ವಿಧಾನಮಂಡಲದ ಉಭಯ ಸದನಗಳ ಕಲಾಪ ಇಂದು ಮುಂದುವರಿಯಲಿದೆ. ವಿಧಾನಸಭೆಯಲ್ಲಿಂದು ಹಲವು ವಿಧೇಯಕಗಳು ಮಂಡನೆಯಾಗುವ ನಿರೀಕ್ಷೆಯಿದೆ. ಸಚಿವ ಕೃಷ್ಣ ಬೈರೇಗೌಡ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ಭೂಕಂದಾಯ ತಿದ್ದುಪಡಿ ವಿಧೇಯಕ, ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ಸ್ಟಾಂಪ್ ತಿದ್ದುಪಡಿ ವಿಧೇಯಕ, ನೋಂದಣಿ ಕರ್ನಾಟಕ ತಿದ್ದುಪಡಿ ವಿಧೇಯಕ, ಕರ್ನಾಟಕ ಗ್ರಾಮ ಹುದ್ದೆಗಳ ರದ್ದತಿ ತಿದ್ದುಪಡಿ ವಿಧೇಯಕ ಹಾಗೂ ಕರ್ನಾಟಕ ಭೂ ಕಬಳಿಕೆ ನಿಷೇಧ ತಿದ್ದುಪಡಿ ವಿಧೇಯಕವನ್ನು ಮಂಡಿಸುವ ಸಾಧ್ಯತೆಯಿದೆ. ಬಳಿಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ವೃತ್ತಿಗಳ, ಕಸುಬುಗಳ ಮತ್ತು ಉದ್ಯೋಗಗಳ ಮೇಲಿನ ತೆರಿಗೆ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಯಾಲೋಚಿಸಲು ಕೋರಲಿದ್ದಾರೆ. ನಂತರ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯ ಅಂದಾಜುಗಳ ಮೇಲೆ ಸಾಮಾನ್ಯ ಚರ್ಚೆ ಮುಂದುವರಿಯಲಿದೆ. ವಿಧಾನ ಪರಿಷತ್ತಿನಲ್ಲಿ ರಾಜ್ಯಪಾಲರ ಭಾಷಣಕ್ಕೆ ಸಂಬಂಧಿಸಿದ ವಂದನಾ ನಿರ್ಣಯದ ಮೇಲಿನ ಚರ್ಚೆಗೆ ಸರ್ಕಾರ ಉತ್ತರ ನೀಡಲಿದೆ. ಬಳಿಕ ವಿತ್ತೀಯ ಕಾರ್ಯಕಲಾಪಗಳು ನಡೆಯಲಿವೆ.
ಸಂಜೆ ಹೊತ್ತು ನೀವು ಕೂಡ ಅಲ್ಲಿ ಇರುವುದಿಲ್ಲ, ಬೇಗ ಹೋಗ್ತೀರ ಎಲ್ಲರೂ ಕೂಡ.
ಅಲ್ಲ, ಕೃಷ್ಣ ಬೈರೇಗೌಡರಿಗೆ ಹೊಗಳಿದ್ರು ಯಾಕೋ ಸರಿ ಹೋಗ್ಲಿಲ್ಲ ಅಂತ.
ಇದೀಗ ಕರ್ನಾಟಕ ವಿಧಾನಸಭೆಯಿಂದ ನೇರ ಪ್ರಸಾರ.
ಬಿರಿ ಪದ್ಮಾವತಿ ಅಂತ ಹೇಳ್ದೆ, ಬೇಡ ಇನ್ಮೇಲೆ ಊರಿಗೊಬ್ರೇ ಆಳೂರ್ಗ್ ಉಳ್ದೋನೇ ಗೌಡ, ಆಳೂರ್ಗ್ ಉಳ್ದೋನೇ
ಬೇರೆ ತರ ಹೊಗಳಿದ್ರೆ ಪರವಾಗಿಲ್ಲ,
ನಾನು
ಗೌಡ ಅಂತ
ಪದ್ಮಾವತಿ ಅಂತ
ಹೇಳಿದ್ದು
ಹೇಳ್ಬೇಕಷ್ಟೇ.
ಹೊಗಳ್ಬೇಡಿ.
ಊರಿಗೆ ಉಳಿದವನೊಬ್ಬ ಗೌಡ ಅಂತ ಕೇಳಿದೀವಿ, ಆದ್ರೆ ಈ ಮಾತು ಈ ನಾಡ್ನುಡಿ ನಾನು ಕೇಳಿಲ್ಲ ಅಂತ ಹೇಳ್ದೆ ಅಷ್ಟೇ.
ಹಾ,
ಅದು ಅಲ್ಲದೆ ಕಾನೂನು ಕಾನೂನು ಸಚಿವರೇ, ಒಂದ್ ಸೆಕೆಂಡ್, ಕಾನೂನು ಸಚಿವರೇ, ಈಗ ನಮ್ಮ ಕೆಲವೊಂದು ಮಂತ್ರಿಗಳು ಕೂಡ ಮುಖ್ಯಮಂತ್ರಿಗಳು ಬಂದಾಗ ಎಲ್ಲ ಬಂದು ಕೂತ್ಕೊಳ್ತಾರೆ. ಆಗ ಬೇಡ, ಮುಖ್ಯಮಂತ್ರಿ ನಿಭಾಯಿಸ್ತಾರೆ. ಮುಖ್ಯಮಂತ್ರಿ ಇಲ್ಲದಾಗ ಬರ್ಬೇಕಲ್ಲ, ಅವ್ರು ಬಂದಾಗ ಬರುದು, ಕೂತ್ಕೊ ಇದ್ದಾಗ ಬಂದು ಹೋಗುದು, ಏನ ಪ್ರಯೋಜನ ಇದೆ ಎಲ್ಲ?
ಹೌದು ಅದು ಸರಿ, ಕರೆಕ್ಟ್.
ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಮಾತಾಡಾಗೂ ಅವ್ರು ಇರುವುದಿಲ್ಲ. ಅವರು ಎರಡು ಗುಂಪುಗಳು
ಬೇರೆ ಯಾವ್ದಿದೆ?
ರೈಟ್, ಪ್ರತಿಪಕ್ಷ ಮಾತಾಡಿ.
ಏನದಾವಲ್ಲ, ಸಿದ್ದರಾಮಯ್ಯನವ್ರು ಮಾತಾಡಾಗ ಉಪಮುಖ್ಯಮಂತ್ರಿ ಗುಂಪು ಇರುವುದಿಲ್ಲ, ಉಪಮುಖ್ಯಮಂತ್ರಿ ಮಾತಾಡಾಗ ಸಿದ್ದರಾಮಯ್ಯವ್ರ ಗುಂಪು ಇರುವುದಿಲ್ಲ.
ಆಯ್ತು, ಬೇಗ ಮುಗಿಸ್ಲಿ. ಓಕೆ,
ಸನ್ಮಾನ್ಯ ಅಧ್ಯಕ್ಷರೇ, ನಿನ್ನೆ ಅಲ್ಲ ನಮ್ಗೆ ಇದೇನು ಈಗ ನಿನ್ನೆನೂ ಕೂಡ ನಮ್ಮ ಗೌಡ್ರು ಯಾರು ಶಿವಲಿಂಗ ಗೌಡ್ರು, ನೀವು ನೀವು ಇದ್ರೆ ಮಾತಾಡ್ತೀನಿ
ಮಾತನಾಡಿ. ಆಯ್ತು, ಬೇಗ ಮುಗಿಸಿ.
ವಿಧಾನಸಭೆಯಲ್ಲಿ ನಡೆಯುತ್ತಿರುವ ಕಾರ್ಯಕಲಾಪಗಳ ನೇರ ಪ್ರಸಾರವನ್ನು ವೀಕ್ಷಿಸುತ್ತಿದ್ದೀರಿ.
ಅಂದ್ರು. ನಾವು ಶಿವಲಿಂಗ ಗೌಡ್ರೆ ಕಾಳೆ ಕಾಣೆ ಆಗೋಗ್ಬಿಟ್ರು, ಕಾಣದಂತೆ ಮಾಯ ಔಟ್, ಹಾಸನ್ ಕಡೆ ಓಡೋಗ್ಬಿಟ್ರು ಅವರು, ಅರಸೀಕೆರೆ ಕಡೆ ಅರಸೀಕೆರೆ ಕಡೆ ಓಡೋಗ್ಬಿಟ್ರು.
ಇಲ್ಲ, ಅವ್ರು ಈ ಕಡೆ ಇದ್ರು, ಕಂಟಿನ್ಯೂ ಮಾಡಿ ಬೇಗ.
ಹಾ, ಸನ್ಮಾನ್ಯ ಅಧ್ಯಕ್ಷರೇ,
ಯಾರು ಕೂತ್ಕೊಂಡು ಮಾತಾಡೋದು ಬೇಡ ಅಲ್ಲಿ.
ಈಗ ತಾವು ಬಿಲ್ಲು ಬಗ್ಗೆನೂ ಹೇಳಿದ್ರಿ, ಬಿಲ್ಲು ಓದಕ್ಕೂ ಮಂತ್ರಿಗಳಿಲ್ಲ. ತಾವು ಸರಿಯಾಗಿ ಬುದ್ಧಿವಾದ ಹೇಳಿದ್ರೆ ಇನ್ನ ಇನ್ನಾದ್ರೂ ಪಾಠ ಕಲ್ತ್ಕೊಂಡ್ಲಿ ಮಂತ್ರಿಗಳೆಲ್ಲ, ಪಾಠ ಕಲ್ತ್ಕೊಂಡು ಹಾ ಹಾ ಚಾಟಿ ಬೀಸಿದಿರ, ಸರಿಯಾಗಿ ಚಾಟಿ ಬೀಸಿದಿರ, ಗೌರವ ಇದ್ರೆ ಅವ್ರ ಮೇಲೆ ನಡ್ಕೊಂಡ್ಲಿ ಸರಿಯಾಗಿ, ಮಾಡ ಮಾಡಲ್ಲಾಗ್ಬೇಕು. ನಾವೆಲ್ಲ ಒಂಬತ್ತು ಮುಕ್ಕಾಲ್ಗೆ ಇಲ್ಲಿ ಬಂದಿದ್ರಿ ಅಧ್ಯಕ್ಷರೇ, ಅವರು ಬರ್ಬೇಕು, ಹಾಗೆ ಬರ್ಬೇಕು. ಸನ್ಮಾನ್ಯ ಅಧ್ಯಕ್ಷರೇ, ನಾನು ಹಂಪಿ ಒಂದು ಪ್ರತಿಷ್ಠಿತವಾದ ದೇಶದಲ್ಲೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಪಡೆದಿರುವಂಥ ಹಂಪಿ ಇದು. ಇವತ್ತು ನನಗೆ ಅಲ್ಲಿನ ಪೊಲೀಸ್ ಅಧಿಕಾರಿಗಳ ಜೊತೆ ಮಾತಾಡಿದೆ, ಅವರೇ ಹೇಳ್ತಾರೆ ಎಲ್ಲ ಖಾಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರಂತೆ. ಮೋರ್ ದನ್ ಸಿಕ್ಸ್ಟಿ ಪರ್ಸೆಂಟ್ ಇಸ್ರೇಲಿಂದ ಬರ್ತಾರೆ.